Karisubbu sir ಬಗ್ಗೆ ಬಹಳ ಒಳ್ಳೆ ಮಾತುಗಳು ಹೇಳಿದ್ರು. ತುಂಬಾ thanks sir, ನೀವು ನಮ್ಮ ಜೊತೆ ಕೆಲಸ ಮಾಡಿದ್ದು. ನಮ್ಮ ಚಿತ್ರದ ಬಗ್ಗೆ ನಿಮ್ಮ ಮಾತುಗಳು.
ಈಗ ತಾನೇ ಇಲ್ಲಿಂದ ಹೋದಂಥ ಶತಾಯುಷಿ ಸಾಲುಮರದ ತಿಮ್ಮಕ್ಕ ಅಜ್ಜಿಯವರಿಗೆ ಮತ್ತು ಸಭೆಯ ನಿಮಗೆಲ್ಲರಿಗೂ ಸಾಷ್ಟಾಂಗವಾಗಿ ನಮಸ್ಕರಿಸುತ್ತಾ, ಈ ಸಿನಿಮಾ ಮಾಡುವಾಗ ಒಂದು ಮಾತು ನೆನಪಾಗುತ್ತೆ. ಮೋಹನ ಅಂತ ಒಬ್ಬ ಪ್ರೊಡಕ್ಷನ್ ಬಾಯ್ ಇದ್ದ. ಬಹುಶಃ ಅವನು ಅವಾಗವಾಗ ಹೇಳ್ತಿದ್ದ, ಹೇಳಿಸ್ಕೊಳ್ತಾ ಇದ್ದೆ. ಅವನು ಹೇಳಿ ಭಾಳ ಚೆನ್ನಾಗಿ ನೆನಪು ಹೊಂದುತ್ತೆ ನನಗೆ. ಏ ಮೋಹನ, ಆ ಡೈಲಾಗ್ ಹೇಳು ಅಂತಂದರೆ ಸಿನಿಮಾ ಇಂಡಸ್ಟ್ರಿಗೆ ಯಾಕೆ ಬಂದೆ ಅಂದಿದ್ದು ಅದು ನನಗೆ ಅನ್ವಯಿಸುತ್ತೆ ಅಂತ ನಾನು ಇವತ್ತು ಭಾವಿಸ್ತೀನಿ. ವಿಮಲ್ ಬಟ್ಟೆ ಹಾಕ್ಕೊಂಡು, ಇದು ನಂದಲ್ಲ, ಆತ ಹೇಳ್ತಾ ಇದ್ದು, ಪಾಪ ಮೋಹನ ಇಲ್ಲ ಈಗ. ವಿಮಲ್ ಬಟ್ಟೆ ಹಾಕೊಂಡು ಕಲರ್ಫುಲ್ಲಾಗಿ ಮೆರಿಬೇಕು ಅಂತ ಇಂಡಸ್ಟ್ರಿಗೆ ಬಂದೆ, ಆದರೆ ಕೈಗಂಟಿದ್ದು ಕೊಳೆಗೆ ವಿಮ್ ಪೌಡರ್ ಪಾತ್ರೆ ತಿಕ್ಕೋದಕ್ಕೆ ಅಂತ. ಆ ರೀತಿ ಆ ವಿಮ್ ಪೌಡರ್ ನಾನು ಅಂಟಿಸ್ಕೊಂಡಿದ್ದೀನಿ ಸಿನಿಮಾ ಇಂಡಸ್ಟ್ರಿನಲ್ಲಿ. ಐವತ್ನಾಲ್ಕು ವರ್ಷ ಆಯಿತು ನಾನು ಕಲಾವಿದನಾಗಿ ಆಗಬೇಕು ಅಂತಾನೆ ಚಿತ್ರರಂಗಕ್ಕೆ ಬಂದಿದ್ದು. ಚಿತ್ರರಂಗಕ್ಕೆ ಬಂದ ಮೇಲೆ ನಾನು ರಂಗಭೂಮಿಗೆ ಹೋದೆ. ಎಲ್ಲರೂ ರಂಗಭೂಮಿಯಿಂದ ಸ್ಪ್ರಿಂಗ್ ಆಗಿ ಜಿಗಿದು ಚಿತ್ರರಂಗಕ್ಕೆ ಬರ್ತಾರೆ ಅಥವಾ ಕಿರುತೆರೆಗೆ ಹೋಗ್ತಾರೆ. ಈಗ ನಾನು ಚಿತ್ರರಂಗಕ್ಕೆ ಬಂದು ಸುಮಾರು ಒಂದು ಹತ್ತು ವರ್ಷ ಆದಮೇಲೆ ರಂಗಭೂಮಿನಲ್ಲಿ ಕಾಲಿಟ್ಟೆ. ಅಲ್ಲಿನೂ ಹೆಸರು ಮಾಡಿದೆ ಅಂತ ಅನ್ಕೊಳ್ತೀನಿ. ಸೊ ಇಷ್ಟು ವರ್ಷಗಳಾದರೂ ಸುಮಾರು ಪಾತ್ರಗಳು ಮಾಡಿದ್ದೀನಿ, ರಾಜ್ಯ ಪ್ರಶಸ್ತಿ ಬಂದಿದೆ, ಎಲ್ಲ ಬಂದಿದೆ. ಅದೇ ನನಗೆ ಏ ಮಾಡಿದ್ದೀನಿ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ, ನನಗೆ ಹೊಂದ್ತಾ ಇದೆ, ನಾನು ಮಾಡಿದ್ದೀನಿ ಜೀವ ತುಂಬಿದ್ದೀನಿ ಅನ್ನೋ ಒಂದು ಪಾತ್ರ ಬಂದಿರಲಿಲ್ಲ. ಬಹುಶಃ ಭಟ್ರಿಗೆ ಮಣಿನಲ್ಲೂ ನಾನು ಆ್ಯಕ್ಟ್ ಮಾಡಲಿಲ್ಲ. ನಾನು ಮಾಡಬೇಕು ಅಂದಿದ್ದ ಪಾತ್ರ ಅನಿವಾರ್ಯ ಕಾರಣಕ್ಕೆ ಬೇರೆಯವರು ಮಾಡಿದ್ರು. ಸೊ ನಾನು ಪಾತ್ರ ಮಾಡಲ್ಲ ಅಂತ ಅಂದ್ಕೊಂಡಾಗ ಇನ್ನೊಬ್ಬ ಕಲಾವಿದರು ಕೈ ಕೊಟ್ಟರು. ಆ ಕಲಾವಿದರು ದೊಡ್ಡ ಕಲಾವಿದರು. ಆ ಪಾತ್ರ ನನ್ನ ಕೈನಲ್ಲಿ ಇನ್ಸ್ಪೆಕ್ಟರ್ ಪಾತ್ರ ಮಾಡಿಸಿದ್ರು. ಆ ಪಾತ್ರ, ಆ ಸಿನಿಮಾ ಎಷ್ಟು ಮಟ್ಟಿಗೆ ಜನಗಳ ನೆನಪಿನಲ್ಲಿ ಉಳಿದಿದೆ ಅಂತ ನಿಮಗೆ ಗೊತ್ತು. ಅದಾದ್ಮೇಲೆ ಒಂದು ಪಾತ್ರ ನನಗೋಸ್ಕರ ಮಾಡಿ ಅಂತ ಹೇಳೋದಕ್ಕೆ ಭಟ್ರಿಗೆ ಇಪ್ಪತ್ತು ವರ್ಷ ಬೇಕಾಯ್ತು. ಅದೇ ಇಪ್ಪತ್ತು ವರ್ಷ ರಾಮನಾರಾಯಣ್ ನನ್ನನ್ನು ನೋಡಿ ಒಂದು ಪಾತ್ರ ಕೊಡೋಕ್ಕೂ ಬೇಕಾಯ್ತು. ಯಾಕೆಂದ್ರೆ ರಾಮನಾರಾಯಣ್ ನಾನೊಬ್ಬ ಸ್ಟುಡಿಯೋ ಮಾಲೀಕನಾಗಿ, ಅವರು ನಿರ್ದೇಶಕರಾಗಿ, ಅವರಿಗೆಲ್ಲ ಸಿನಿಮಾಗಳು ಪೋಸ್ಟ್ ಪ್ರೊಡಕ್ಷನ್ ನಾನು ಸ್ಟುಡಿಯೋನಲ್ಲಿ ಆಗ್ತಾ ಇತ್ತು. ಸುಮಾರು ಸ್ಥಿತಿ ಜಗಳ ಆಡ್ತಾ ಇದ್ವಿ, ಕಿತ್ತಾಡ್ತಾ ಇದ್ವಿ. ಈ ಶೂಟಿಂಗಲ್ಲೂ ಕಿತ್ತಾಡಿದ್ವಿ. ಅದು ಒಂದು ಪ್ರಾಡಕ್ಟು ಚೆನ್ನಾಗಿ ಬರಬೇಕು ಅಂತ ಅಷ್ಟೇ, ಬೇರೆ ಇನ್ನೇನು ಅವ್ರದ್ದು ಸ್ವಾರ್ಥ ಇಲ್ಲ, ನಂದು ಸ್ವಾರ್ಥ ಇಲ್ಲ. ಸೊ ಹೀಗೆ ಸುಮಾರು ಇಪ್ಪತ್ತು ವರ್ಷಗಳಾದ್ಮೇಲೆ ನನ್ನ ಮೇಲೆ ಭರವಸೆ ಇಟ್ಟು ಒಂದು ಪಾತ್ರ ಕೊಟ್ಟಿದ್ದಾರೆ. ಆ ಪಾತ್ರ ನಾನಾದ್ರೂ ಸರಿ ತೂಗಿಸಿದ್ದೀನಿ ಅಂತ ನನಗನ್ಸುತ್ತೆ. ಅದನ್ನು ಅವರಿಬ್ರು ಹೇಳಬೇಕು. ಇನ್ನು ಮುಂದಿದ್ದು ಕುಲದಲ್ಲಿ ಕೀಳವರು ಯಾರು ಗೊತ್ತಿಲ್ಲ ಈ ಹಾಡು. ಸೊ ಈ ತರ ಒಂದು ಒಳ್ಳೆ ಟೈಟಲ್ ಇಟ್ಕೊಂಡು ಈಗ ತಾನೇ ವೆರಿ ಗುಡ್ ಟೈಟ್ಲ್ ಸಾಂಗ್ ಬರ್ದಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಡುಯೆಟ್ ಸಾಂಗ್ ಅದಕ್ಕಿಂತ ತುಂಬಾ ಚೆನ್ನಾಗಿದೆ. ಒಂದರ ಮೇಲೆ ಒಂದು ಕಾಂಪಿಟೇಷನ್, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳೋಂಗಿಲ್ಲ.
ಸೊ ಚಿತ್ರೀಕರಣ ಸುಮಾರು ಎಸ್ಪೆಷಲಿ ಸೆಕೆಂಡ್ ಶೆಡ್ಯೂಲ್ನಲ್ಲಿ ಒಂದು ಹತ್ತು ದಿನಗಳ ಕಾಲ ರಾಮ್ ನನಗೆ ಹಾಕ್ಸಿದಂಥ ಮೇಕಪ್ಪು, ಆ ಮೇಕಪ್ ಹಾಕೋದಕ್ಕೆ ಒಂದೂವರೆ ಗಂಟೆ, ತೆಗೆಯೋದಕ್ಕೆ ಒಂದೂವರೆ ಗಂಟೆ, ಊಟ ಮಾಡೋಕ್ಕಾಗ್ತಾ ಇಲ್ಲ, ಹಿಂಸೆ. ಆ ಹಿಂಸೆ ಎಲ್ಲ ಈಗ ಸ್ಕ್ರೀನ್ ಮೇಲೆ ನೋಡಿದಾಗ ಖುಷಿಯಾಗಿ ಬದಲಾವಣೆ ಆಗುತ್ತೆ. ಸೊ ಈ ರೀತಿ ಪಾತ್ರಗಳು ಬಂದಾಗ ಕಲಾವಿದ, ನಾನು ರಾಮ್ಗೆ ಫಸ್ಟ್ ದಿನ ಹೇಳಿದೆ, ಫಸ್ಟ್ ದಿನ ಸ್ವಲ್ಪ ಕಲ್ ಆ ಪಾತ್ರದಲ್ಲಿ ಹೋಗ್ಬೇಕು ಅಂದ್ರೆ ಸ್ವಲ್ಪ ಯಾವುದೇ ಕಲಾವಿದನಿಗೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅನ್ನೋದು ನನ್ನ ಭಾವನೆ. ಒಂದು ಟೇಕ್ ಎರಡು ಟೇಕ್ ಆಯಿತು. ಆಮೇಲೆ ಅವರು ಪ್ರತಿ ಟೇಕ್ನಲ್ಲೂ ನನ್ನ ಕಾಲು ಎಳೆಯಕ್ಕೆ ಶುರು ಮಾಡಿದ್ರು. ಏನಣ್ಣ ನನಗೆ ಗೊತ್ತೇ ಇರಲಿಲ್ಲ, ಗೊತ್ತೇ ಇರಲಿಲ್ಲ, ಗೊತ್ತೇ ಇರಲಿಲ್ಲ ಅಂತ. ಸೊ ನಾನು ಪ್ರತಿಯೊಬ್ಬ ಡೈರೆಕ್ಟರ್ಗೆ ಹೇಳೋದು, ಚಿಕ್ಕ ಡೈರೆಕ್ಟರ್ ಆಗಲಿ ದೊಡ್ಡ ಡೈರೆಕ್ಟರ್ ಆಗಲಿ, ಕ್ಯಾಮ್ರಾ ಮುಂದೆ ನಾನು ಬರುವಾಗ ಹೊಕ್ಕಲ್ಲಾಗಿ ಬರ್ತೀನಪ್ಪ, ನಿಮ್ಗೆ ಹೆಂಗೆ ಬೇಕು ಕಟ್ಕೊಳ್ರಿ, ನಾನು ಸಣ್ಣ ಕಲಾವಿದ ಅಷ್ಟೇ ಅಂತ ಹೇಳ್ತೀನಿ. ಸೊ ಈ ರೀತಿ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ಇವರಿಬ್ಬರಿಗೂ ನಾನು ಸದಾಕಾಲ ಚಿರಋಣಿಯಾಗಿರ್ತೀನಿ ಅಂತ. ಮತ್ತೆ ಅವರಿಬ್ಬರ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರನ ಒಪ್ಕೊಂಡಿದ್ದಕ್ಕೆ ನಿರ್ಮಾಪಕರಾದ ಸಂತೋಷ್ ಮತ್ತೆ ವಿದ್ಯಾರವರು, ಮತ್ತೆ ಮಡೇನೂರು ಮನು ನಾನು ಸಜೆಸ್ಟ್ ಮಾಡಿದ್ದಕ್ಕೆ, ಸೊ ಎಲ್ಲರಿಗೂ ನಾನು ಆಭಾರಿಯಾಗಿರ್ತೇನೆ. ನಮಸ್ಕಾರ.
ನಿಜವಾಗ್ಲೂ ಕೂಡ ಸಿನಿಮಾದಲ್ಲಿ ನಟನೆ ಮಾಡಿದಂತ ಹಿರಿಯ ಕಲಾವಿದರ ಅನುಭವವನ್ನು ಕೇಳ್ತಾ ಇದ್ರೆ ಮೈ ನವಿಯುತ್ತೆ. ಒಂದು ಮಾತಿದೆ, ಆರ್ವೋಂ ನಿರ್ಜೀತ ಕಂಠೀರ್ವೋಂ ನೀರೊಳಗಿರ್ದು ಬೆವರ್ತ ಉರಗ ಪತಾಕಮ್ಮ ಅಂತ. ನೀರೊಳಗಿದ್ರು ಕೂಡ ದುರ್ಯೋಧನಿಗೆ ಬೆವರು ಬಂತಂತೆ. ಅಂತ ಒಂದು ಬೆವರಿನ ಅನುಭವವನ್ನ ಹಿರಿಯ ಕಲಾವಿದರು ಕೊಡ್ತಾ ಇದ್ದಾರೆ. ಸಿನಿಮಾ ಯಶಸ್ವಿಯಾಗ್ಲಿ, ಶುಭವಾಗ್ಲಿ ಅಂತ ಹೇಳ್ತಾ ನನಗೂ ಕೂಡ ಹೆಮ್ಮೆ ಅನಿಸ್ತದೆ. ನಾನು ಕೂಡ ಒಂದು ಪುಟ್ಟ ಪಾತ್ರವನ್ನ ಒಂದೆರಡು ದಿನ ಸಿನಿಮಾದಲ್ಲಿ ಮಾಡಿದ್ದೇನೆ. ಆ, ಈ ಒಂದು ಸಿನಿಮಾದ ಅನುಭವಗಳು ಹಂಚಿಕೆ ಆಗ್ತಿದ್ದಂತೆ ನನ್ನ ಮೈಲೂ ಕೂಡ ನಾವು ಹೇಳುತ್ತೆ. ಅಷ್ಟೇ ಒಂದು ಯಶಸ್ವಿಯಾಗ್ಲಿ ಅಂತ ಹೇಳ್ತಾ
ಗೆಳೆಯ ಆನಂದ ಪ್ರಿಯ ಬಹಳ ಉತ್ತಮವಾಗಿ ಸಂಭಾಷಣೆ ಬರೆದಿದ್ದಾರೆ. ಬಹುಶಃ ಒಂದು ವಾರ ಹತ್ತು ದಿನ ಆದ್ಮೇಲೆ ಕೇಳಿದೆ, ಯಾರು ಡೈಲಾಗ್ ಬರ್ದಿದ್ರು? ನಾನು ಅನ್ಕೊಂಡಿದ್ದೆ ರಾಮನಾರಾಯಣ್ ಬರ್ದಿರ್ಬೇಕು, ಇಲ್ಲ ಭಟ್ರು ಬರ್ದಿರ್ಬೇಕು ಅಂತ. ಏ ಇಲ್ಲ ಆನಂದ್ ಅಂತಂದ್ರು. ಫೋನ್ ಮಾಡಿದೆ, ಎತ್ತಲಿಲ್ಲ ಆ ಟೈಮ್ನಲ್ಲಿ, ಶೂಟಿಂಗ್ ಟೈಮ್ನಲ್ಲಿ ರಾಮನಗರದಿಂದ. ಸೊ ತುಂಬ ಚೆನ್ನಾಗಿ ಹೇಳ್ಬೇಕು, ಹೋಗ್ಬೇಕು, ನೀವು ಪ್ರತಿಯೊಂದು ಹೇಳ್ಬೇಕು. ಸೊ ತುಂಬ ಚೆನ್ನಾಗಿ ಡೈಲಾಗ್ ಬರ್ದಿದೆ ಗೆಳೆಯ.
ಸರ್ ಅವ್ರು ಚೆನ್ನಾಗಿ ಬರೀತಾರೆ ಅಂತಾನೆ ಸರ್ ನಾನು ಬಿಡ್ಲಿಲ್ಲ ಅವ್ರನ್ನ, ಹೇಳ್ಕೊಂಬಂದೆ. ಎಲ್ಲ ಬ್ಯುಸಿ ಇದ್ರು, ಆದ್ರೂ ಹೇಳ್ಕೊಂಬಂದು ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಆದ್ರೂ ನನ್ನ ಸಿನಿಮಾಗೆ ಬಂದು ಕೆಲಸ ಮಾಡಿದ್ದಾರೆ. ಸೊ ನನ್ನ ಟೈಸನ್ ಸಿನಿಮಾ ಇರ್ಬೋದು, ಕ್ರ್ಯಾಕ್ ಆಗಿರ್ಬೋದು.
ನಗ್ತೀನಷ್ಟೇ ಮಾತಾಡಲ್ಲ ಅಂತಿದ್ದಾರೆ, ಪರವಾಗಿಲ್ಲ ನಗಿ ಸರ್.
ಹೇಳಿ ಸರ್, ಅಜ್ಜಿ ಹೊರಟ್ಬಿಟ್ರು ಸಾಕು ಅನ್ನಲ್ಲ ಈಗ ನೀವು ಮಾತಾಡೋದು.
ಮಾತು ಕಮ್ಮಿ ಸರ್ ನಾವು ಅದಕ್ಕೇನೆ.
ಮೊದಲದಾಗಿ ಕುಲದಲ್ಲಿ ಕೀಳ್ಯಾವುದೋ ಈ ಸಿನಿಮಾಗೆ ಆಯ್ಕೆ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಆ, ಸಂತೋಷ್ ಸರ್ ಮತ್ತು yogaraj bhat ಸರ್, ತುಂಬ thank you sir. ಯಾಕಂದರೆ ಒಂದು ವಿಭಿನ್ನವಾದ ಪಾತ್ರ ಇದರಲ್ಲಿ. ನಾನು ಅನ್ಕೊಂಡಿಲ್ಲ ಒಂದು ನಾಲ್ಕು ದಿವಸದಲ್ಲಿ, ಒಂದು ಐದು ದಿವಸ ನಾನು ಈ ಥರ ತೋರಿಸ್ಬೋದು ಅಂತ ಹೇಳ್ಬಿಟ್ಟು. ರಾಮನಾರಾಯಣ್ ಸರ್ ಅವತ್ತು ಪ್ರಾಮಿಸ್ ಮಾಡಿದ್ರು. ಸೊ ಅದೇ ಥರ ಸಿನಿಮಾದಲ್ಲಿ ತೋರಿಸಿದ್ದಾರೆ. ತುಂಬ thank you sir, ಧನ್ಯವಾದ.
Thank you sir.
Manu ಅವರು ಈ ಸಿನಿಮಾಗೋಸ್ಕರ ಕಾಲ್ ಮಾಡ್ತಾರೆ. ಆ, yogaraj bhat ಸರ್ ಜೊತೆ ಕಾಂಬಿನೇಷನ್ ಇದೆ ಅಂತ ಹೇಳ್ತಾರೆ. ಅವ್ರ ಸಿನಿಮಾಗಳನ್ನ ಒಂದು ನೂರ್ ಸಲಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡು ಬಂದಿದ್ದೀನಿ ಚಿಕ್ಕ ವಯಸ್ಸಿಂದ. ಸೊ ಪಾತ್ರ ಏನು ಅಂತ ಕೇಳ್ದೇನೆ ನಾನು ಅವತ್ತಿನ ದಿನ ಸೆಟ್ಟಿಗೆ ಬರ್ತೀನಿ. ಆ, ಭಯ ಆಗ್ತಿತ್ತು. ಆ, ಅವತ್ತಿನ ದಿವಸ ನಂಗೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು, ಅಂದ್ರೆ ಹೇಗಿರುತ್ತೆ ಏನು ಎತ್ತ ಅಂತ. ರಾಮ್ ಸರ್ ಮೊದಲನೇದಾಗಿ ತುಂಬಾ ಕಂಫರ್ಟ್ ಫೀಲ್ ಮಾಡ್ಸಿದ್ರು ನನ್ಗೆ. ಹಾಗೆ ನಾನು ಯಾವತ್ತೂ ಈ ರೀತಿಯಾದ ಒಂದು ಪಾತ್ರನ ಮಾಡಬಹುದಾ ಅಂತ ನನಗೆ ಗೊತ್ತಿರ್ಲಿಲ್ಲ. ಆ ಥರದ ಪಾತ್ರನ ನಾನಿಲ್ಲಿ ನಿರ್ವಹಿಸಿದೀನಿ. ಸೊ ಇದಕ್ಕೆಲ್ಲ ಕಾರಣ ರಾಮ್ ಸರ್ ಅಂಡ್ ಭಟ್ರು ಸರ್ ಅಷ್ಟೇ. ತುಂಬಾನೇ ಚೆನ್ನಾಗಿ ಸೆಟ್ಟಲ್ಲಿ ಅಂದ್ರೆ ಒಂದ್ ಚಿಕ್ಕ ಚಿಕ್ಕ ಮೈನ್ಯೂಟ್ ಡೀಟೇಲ್ಸ್ ಕೂಡ ನನಗೆ ಹೇಳ್ಕೊಡ್ತಾ ಬಂದ್ರು. ಸೊ ನಾನು ಯಾವಾಗ್ಲೂ ಈ ಒಂದು ಚಿತ್ರತಂಡಕ್ಕೆ ಆಭಾರಿಯಾಗಿರ್ತೀನಿ. Thank you so much.
Thank you madam, thank you. ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರಿ. ನಮ್ಮ ಸರ್ಗೆ, ಭಟ್ರು ಸರ್ಗೆ ಒಂದು ಪೇರ್ ಯಾರನ್ನ ಹಾಕೋಣ ಅಂದಾಗ ಈ ಯಾರು ಹಾಕೋದು ಸರ್ಗೆ, ಯಾರು ಮ್ಯಾಚ್ ಮಾಡೋದು ಅಂತ ಇಡೀ ತಂಡನೇ ಹುಡುಕಿದ್ವಿ ಒಂದು ನೂರು ಜನನ. ಅದರಲ್ಲಿ the best ಆಗಿ ನೀವೇ ನಮಗ್ ಸಿಕ್ಕಿದ್ದು. ಸೊ ಭಟ್ರು ಸರ್ಗೂ ನೀವು ಇಷ್ಟ ಆದ್ರೆ ಆಕ್ಚುಲಿ ಆ ಪಾತ್ರದಲ್ಲಿ ನೋಡುವಾಗ ಸರ್. ಹಾಗೆ ನಮ್ಮ ಈ ಚಿತ್ರಕ್ಕೆ ಸಂಭಾಷಣೆ ಬರೆದು ನನ್ನ ಜೊತೆ.
ನಮಸ್ತೆ ಎಲ್ರಿಗೂ. ಅದು ಹೆಂಗೆ ಅಂದ್ರೆ, ರಾಮು ಸರ್ ಹೇಳಿದ್ದು, ಅಡಿಗೆ ಮನೆಯಲ್ಲಿ ಅಡಿಗೆ ಇನ್ನೂ ಆಗಿಲ್ಲ, ಆದ್ರೆ ಮದುವೆ ಎಲ್ಲ ಮುಗಿದು ಎಲ್ಲ ಅಡಿಗೆ ಊಟಕ್ಕೆ ಎಲ್ಲ ಕುಂತಿದ್ದಾರೆ ಊಟಕ್ಕೆ. ಊಟ ಬಡಿಸೋದಕ್ಕೆ ಅಡಿಗೆ ಮನೆಯಲ್ಲಿ ಅಡಿಗೆ ಇಲ್ಲ. ಸೊ ಅದು ಪರಿಸ್ಥಿತಿ. ಸೊ ತಕ್ಷಣಕ್ಕೆ ಅಂತ ಹೇಳ್ಬಿಟ್ಟು ಅಷ್ಟೇ ರುಚಿಯಾಗಿ, ಅಷ್ಟೇ ಬಿಸಿ ಬಿಸಿಯಾಗಿ ಅದ್ಭುತವಾಗಿ ಬಂದಿದೆ ಅಂತ ಅವರ ಅಭಿಪ್ರಾಯ. ಸಿನಿಮಾ ನಾವು ಕೂಡ ನೋಡಿದ್ವಿ. ಆ, ತುಂಬಾ ಈ ಸಿನಿಮಾ ಬಂದು ಇದು ರೆಗ್ಯುಲರ್ ಆಗಿ ಒಂದು ಆ, ಇರುವಂತ ಒಂದು ಕಂಟೆಂಟ್ ಅಲ್ಲ. ಮೊದಲನೇದಾಗಿ ಮನುಷ್ಯನ ಮಾನವೀಯತೆಯ ಅಸ್ತಿತ್ವದ ಒಂದು ಪ್ರಶ್ನೆ ಸವಾಲನ್ನ ಹಾಕುವಂತ ಒಂದು ಕಂಟೆಂಟ್ ಇದು. ಆ, ಈ ತರದೊಂದು ಕಥೆನ ಆಯ್ಕೆ ಮಾಡ್ಕೊಳ್ಳೋದು ಕೂಡ ತುಂಬಾ ದೊಡ್ಡ ಆ, ಧೈರ್ಯ ಬೇಕು ಈ ತರದೊಂದು ಕಂಟೆಂಟ್ಗೆ. ಸೊ ಇಂಥ ಒಂದು ಅದ್ಭುತವಾದ ಕಥಾವಸ್ತುನ ಕೊಟ್ಟಂತ ಭಟ್ರು ಸಾರು. ಸೊ ಅದೇ ರೀತಿ ಆ ಒಂದು ಕಥಾವಸ್ತುನ ತುಂಬಾ ಅಚ್ಚುಕಟ್ಟಾಗಿ ಪ್ರತಿ ಪದಕ್ಕೂ, ಪ್ರತಿ ಅಕ್ಷರಕ್ಕೂ, ಪ್ರತಿ ಪಾತ್ರಕ್ಕೂ ಜೀವ ತುಂಬಿ ಆ, ಅವರ ಕಡೆಯಿಂದ ಅಭಿನಯವನ್ನ ಮತ್ತೆ ಕಂಪ್ಲೀಟ್ ಎಲ್ಲ ಟೆಕ್ನಿಷಿಯನ್ ಕಡೆಯಿಂದ ಏನೆಲ್ಲ ಕೆಲಸಗಳಾಗಬೇಕೋ ಅದೆಲ್ಲವನ್ನು ತುಂಬಾ ಅಚ್ಚುಕಟ್ಟಾಗಿ ಹೊರಗಡೆ ತೆಗೆಸ್ಕೊಂಡಂತ ನಿರ್ದೇಶಕರ ಕೆಲಸ ತುಂಬಾ ಖುಷಿ ಕೊಡ್ತು.
ಎಸ್ಪೆಷಲಿ ನನ್ನ ಕೆರಿಯರಲ್ಲಿ ನಾನು ಬರೆದಂಥ ಒಂದು ಎಂಬತ್ತೊಂಬತ್ತು ಸಿನಿಮಾಗಳ ಸಂಭಾಷಣೆ ಮಧ್ಯೆ ಈ ಸಿನಿಮಾ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಈ ತರದ ಒಂದು ಕಂಟೆಂಟ್ ಇರುವಂತ ಸಿನಿಮಾಗೆ ಒಬ್ಬ ಸಂಭಾಷಣೆಕಾರನಾಗಿ ನಾನು ಬರೆದಿದ್ದೀನಿ ಅನ್ನೋದು ನನ್ನ ಹೆಮ್ಮೆ ಅಂತ ಹೇಳ್ಕೊಂತೀನಿ. ಸೊ ಇದ್ರ ಜೊತೆಗೆ ಈ ಸಿನಿಮಾದಲ್ಲಿ ಕಲಾವಿದರಾಗಿ ಯಾರೆಲ್ಲ ಪಾತ್ರವರ್ಗ ಮಾಡಿದಾರೋ, ಆಕ್ಟ್ ಮಾಡಿದಾರೋ ಅವರೆಲ್ಲರೂ ಕೂಡ ಈ ಸಿನಿಮಾದ ಮೂಲಕ ಒಂದು ಹೊಸ ಜಗತ್ತಿಗೆ ಕಾಲಿಟ್ಟಿದ್ರು. ಯಾಕಂದ್ರೆ ಪ್ರತಿ ಪಾತ್ರದಲ್ಲೂ ಅಭಿನಯಿಸೋದು ತುಂಬಾ ಕಷ್ಟ, ಯಾಕಂದ್ರೆ ಈ ಪಾತ್ರಗಳೇ ಹಾಗೆ. ಸೊ ರೆಗ್ಯುಲರ್ ಆಗಿ ಸಿಟಿನಲ್ಲಿ ಇರುವಂತ ಪಾತ್ರಗಳು ಯಾವುದು ಅಲ್ಲ. ಅದ್ರ ಜೊತೆಗೆ ಆ, ಬಳಸಿರುವಂತ ಭಾಷೆ, ಆ ಭಾಷೆಯ ಪದಗಳು ಕೂಡ ಎಷ್ಟೋ ಸಲ ಡಬ್ಬಿಂಗ್ ಅಲ್ಲೂ ಕೂಡ ಕಲಾವಿದರು ಮೇ ಬಿ ಅದರ ಕಷ್ಟ ಅನುಭವಿಸಿರ್ತಾರೆ. ಅಷ್ಟು ಕ್ಲಿಷ್ಟಕರವಾಗಿದ್ರು ಕೂಡ ಅಷ್ಟೇ ಸಲೀಸಾಗಿ ಎಲ್ರಿಗೂ ಅರ್ಥವಾಗುವ ಹಾಗೆ ಇರುವಂತ ಒಂದು ಭಾಷೆ. ಸೊ ಪ್ರತಿ ಪಾತ್ರಕ್ಕೂ ಒಂದು ಹಿನ್ನೆಲೆ ಇರುತ್ತೆ, ಆ ಪ್ರತಿ ಪಾತ್ರದ ಮುಖಾಂತರ ಒಂದು ಏನೋ ಒಂದು ಮಾರಲ್ ಹೇಳ್ತಾ ಹೋಗ್ತೀವಿ. ಸೊ ಈ ರೀತಿ ಒಂದು ಅಚ್ಚುಕಟ್ಟಾಗಿರುವಂತ ಒಂದು ಕಥಾವಸ್ತು ಕುಲದಲ್ಲಿ ಕೀಳ್ಯಾವುದೋ. ಸೊ ಪ್ರತಿಯೊಬ್ರು ಕೂಡ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಅವರ ಕೆಲಸವನ್ನ. ಸೊ ಇಂಥ ಒಂದು ಅವಕಾಶವನ್ನ ಕೊಟ್ಟಂತ ನಿರ್ದೇಶಕರಿಗೆ ಹಾಗೆ ನಿರ್ಮಾಪಕರಿಗೆ ಎಲ್ರಿಗೂ ನಾನು ತುಂಬಾ ಹೃದಯದ ಆಭಾರಿ. ಮೊದಲನೇದಾಗಿ ನಮ್ಮ ಭಟ್ರು ಸರ್ಗೂ ಕೂಡ ನಾನು ಆಭಾರಿ. ಯಾಕಂದ್ರೆ ಹಿಮ್ಸೆಲ್ಫ್ ಅವರು ಕೂಡ ಒಬ್ಬರ ದೊಡ್ಡ ರೈಟ್ರು. ಸೊ ಜೊತೆಗೆ ರಾಮನಾರಾಯಣ ಅವರು ಕೂಡ ಸಾಕಷ್ಟು ಹೆಸರು ಮಾಡಿರುವಂತ ಒಬ್ಬರು ಬರಹಗಾರರು, ಸಂಭಾಷಣೆಕಾರರು. ಅವರೆಲ್ಲರೂ ಕೂಡ ನನ್ನನ್ನ ಆಯ್ಕೆ ಮಾಡಿ ಈ ಕತೆಗೆ ಇವ್ರ ಕಡೆಯಿಂದನೇ ಸಂಭಾಷಣೆ ಬರ್ಸಿದ್ರೆ ಇದಕ್ಕೆ ಜೀವ ತುಂಬ್ತಾರೆ ಅನ್ನೋ ಒಂದು ನಂಬಿಕೆ ಇಟ್ಟು ನನಗೆ ಆ ಕೆಲಸ ಕೊಟ್ಟಿದ್ದಕ್ಕೆ ನಾನು ತುಂಬಾ ಹೃದಯದ ಆಭಾರಿ ಆಗಿರ್ತೇನೆ. ಆ ನಂಬಿಕೆನ ಉಳಿಸ್ಕೊಂಡಿದ್ದೀನಿ ಅನ್ನೋ ಒಂದು ನಂಬಿಕೆ ನನಗಿದೆ.
ಖಂಡಿತ ಉಳಿಸ್ಕೊಂಡಿದ್ದೀರ ಆಮೇಲೆ ನಮಗೂ ಇದೆ.
ಸೊ ಜೊತೆಗೆ ಜೊತೆಗೆ ಇಡೀ ಸಿನಿಮಾ ನಾನು ನೋಡಿದ್ಮೇಲೆ karisubbu ಅವರ ಪಾತ್ರ, ಅವರು ಇಡೀ ಸಿನಿಮಾನ ಹೆಗಲ ಮೇಲೆ ಹಾಕೊಂಡಿಲ್ಲ, ಎದೆ ಮೇಲೆ ಹಾಕೊಂಡು ಬೆಳೆಸ್ಬಿಟ್ರು ಪಾತ್ರನ. ಅಷ್ಟು ಖುಷಿ ಆಯ್ತು. ಅಷ್ಟು ಪ್ರತಿ ಫ್ರೇಮಲ್ಲೂ ಅವರು ಜೀವ ತುಂಬಿದ್ದಾರೆ. ಆ ಅವ್ರ ಪಾತ್ರ ಅಂತೂ ತುಂಬಾ ಕಾಡುವಂತ ಒಂದು ಪಾತ್ರ ಅಂತ ಹೇಳ್ಕೊಂಡು ಇಷ್ಟು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ತುಂಬಾ thanks. Thank you.
ಬಹಳ.
ಸೊ ಈ ಸಿನಿಮಾ ನನ್ನ ಮೊದಲ ಸಿನಿಮಾ. ನನ್ನ ಮೇಲೆ ಅಂದ್ರೆ ಈ ನಂಬಿಕೆ ಇಟ್ಟು, ಯಾಕಂದ್ರೆ ನನಗೂ ಒಂದು ಭಯ ಇತ್ತು, ಇದನ್ನ ಈ ತರ ಕಾಲ್ ಬಂದಾಗ ನನಗೂ ಭಯ ಇತ್ತು. ಬಟ್ ನನ್ನ ಮೇಲೆ ನಂಬಿಕೆ ಇಟ್ಟು ಈ ದೊಡ್ಡ ಜವಾಬ್ದಾರಿನ ಹೊರಿಸಿರೋ ನಮ್ಮ ಪ್ರೊಡ್ಯೂಸರ್ ಸಂತೋಷ್ ಸರ್, ಹಾಗೆ ಭಟ್ಟ ಸರ್ ಮತ್ತೆ ನಮ್ಮ ರಾಮನಾರಾಯಣ್ ಸರ್ಗೆ ನಾನು thanks ಹೇಳಲೇಬೇಕು. ಅದೇ ಅಂದ್ರೆ ಹೊಸೊಬ್ರಿಗೆ ಒಂದು ಯಾರೋ ಒಬ್ರು ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂದಾಗ ನಾವು ಸಹ ಒಂದು ಎಫರ್ಟ್ ಹಾಕಿ ಅದಕ್ಕೆ ಒಂದ್ ಪ್ರತಿಫಲ ಕೊಡ್ಬೇಕು. ಅದನ್ನ ನಾನು ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ, ನನ್ಗೆ ಗೊತ್ತಿಲ್ಲ. ಬಟ್ ಯಾ, ಇವತ್ತು ಟೈಟಲ್ ಟ್ರ್ಯಾಕ್ ಕೇಳಿದ್ಮೇಲಂತೂ ತುಂಬಾ ಖುಷಿ ಆಯ್ತು, ತುಂಬಾ ಅದ್ಭುತವಾಗಿ ಬಂದಿದೆ. ನಮ್ಮ ಸಾಂಗ್ ಕೂಡ, ನಮ್ಮಿಬ್ರು ಡುಯೆಟ್ ಸಾಂಗ್ ಬಂತು ಮೊನ್ನೆ, ಅದನ್ನು ತುಂಬಾ ಚೆನ್ನಾಗಿತ್ತು. ಅಂಡ್ ಇದನ್ನು ಕೇಳೋದಕ್ಕೆ ಇನ್ನೂ ಖುಷಿ ಆಗ್ತಾ ಇತ್ತು. ಅಂದ್ರೆ ಯಾಕಂದ್ರೆ ನಾವು ಅಣ್ಣವ್ರ ಹಾಡಲ್ಲಿ ಕೇಳಿದ್ವಿ, ಬಟ್ ಇವಾಗ ಮತ್ತೆ ಅದನ್ನ ಇನ್ನೊಂದು ರೀತಿಯಲ್ಲಿ ರೀಕ್ರಿಯೇಟ್ ಆಗಿರೋದು, ಅದು ಅಣ್ಣವ್ರು ಹುಟ್ಟಿದ ದಿವಸನೇ ಬಂದಿದೆ, ತುಂಬಾ ಖುಷಿ ಆಯ್ತು. ಹಾಗಾಗಿ ನಾನು ಮತ್ತೆ ದೊಡ್ಡ ದೊಡ್ಡ ಕಲಾವಿದ್ರ ಜೊತೆ ವರ್ಕ್ ಮಾಡೋ ಒಂದು ಅವಕಾಶ ಸಿಕ್ಕಿದೆ. ಆ್ಯಂಡ್ ಮನು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಎಫರ್ಟ್ಸ್ ಹಾಕಿ ಮಾಡಿದ್ದಾರೆ. ಆ, karisubbu ಸರ್ ಜೊತೆ ಸಹ ನಮಗೆ ಕಾಂಬಿನೇಷನ್ ಇತ್ತು, ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ ಪ್ರತಿ ಒಂದು ಸೀನ್ ಕೂಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. And thank you so much. Cinema ತುಂಬ ಅದ್ಭುತವಾಗಿ ಬರಲಿ ಆ್ಯಂಡ್ ನಮ್ಮೆಲ್ಲರಿಗೂ ಸಹ ಆಲ್ the best. ಹೀಗೆ ಚೆನ್ನಾಗಿ ಪ್ರಮೋಷನ್ ಮಾಡೋಣ, ನಮ್ಮ ಸಿನಿಮಾ ಸಕ್ಸಸ್ಫುಲ್ ಆಗಲಿ ಅಂತ ಕೇಳ್ಕೊಳ್ತೀನಿ. Thank you.
Thank you.
ಹೃದಯಪೂರ್ವಕ ಸ್ವಾಗತ. ಹಾಗೆ ವಿಶೇಷವಾಗಿ ಮೊದಲಿಗೆ ಈ ಸಿನಿಮಾ ಸ್ಟಾರ್ಟ್ ಆಗಬೇಕು ಅಂದರೆ ಮೊದಲು ನಿರ್ಮಾಪಕರು ಬರಬೇಕು, ಅದ್ರ ಜೊತೆ ಒಬ್ಬರು ಗಾಡ್ ಫಾದರ್ ಇರಬೇಕು. ಅದೇ ನಮ್ಮ ಸಂತೋಷ್ ಸರ್ ಮತ್ತು ವಿದ್ಯಾಕ. ಅವತ್ತಿಂದನೂ ಹೇಳ್ತಾ ಇದ್ದೀನಿ, ಅವರಿಬ್ರು ಮನ್ಸು ಮಾಡಿ ಜೊತೆಲಿ ಸಪೋರ್ಟಿಗೆ ಯೋಗರಾಜ್ ಭಟ್ರು ಸರ್ ನಿಂತ್ಕೊಳ್ಳಿಲ್ಲ ಅಂದರೆ ಇದು ಸಿನಿಮಾ ಮುಂದುವರಿತಿರಲಿಲ್ಲ. ಇದಾದ ನಂತರ ಇನ್ನೂ ಒಬ್ಬರು ಗುರುಗಳು ಜೀ ಕನ್ನಡದಲ್ಲಿ ನಮ್ಮ ಶರಣಯ್ಯ ಸರ್, ನಿಜವಾಗ್ಲೂ ಅವ್ರನ್ನ ಯಾವತ್ತೂ ನಾವು ಮರೆಯಂಗಿಲ್ಲ ಶರಣಯ್ಯ ಸರ್ನ. ಅವರು ನಮ್ಮ ಗಡ್ಡ ಸತೀಶ್ ಸರ್ ಪ್ರತಿಯೊಬ್ಬರು ಕೂಡ ಈ ಸಿನಿಮಾಗೆ ಸಪೋರ್ಟ್ ಮಾಡಿದ್ರು. ಇದಾದ ನಂತರ ಒಬ್ರು ಹೀರೋ ಹಿಂಗೆ ಇರಬೇಕು, ಹಿಂಗೆ ಯಾಕೆ ತೆಗಿಸ್ಬೇಕು, ಮನು ಹಿಂಗ್ ಬಂದ್ರೆ ಚೆನ್ನಾಗಿರುತ್ತೆ ಅಂತ ತುಂಬಾ ಈ ಒಂದು ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ನಾನು ಏನ್ ಕಾಮಿಡಿ ಕಿರಡಿಲಿ ಆಕ್ಟ್ ಮಾಡಿದೆ ಅದೆಲ್ಲ ಬಿಟ್ಟು ಹೊಸತನದಾಗಿ ಒಂದು ಹೊಸದಾಗಿ ಅಭಿನಯ ಮಾಡಿಸಿದ್ದು ನಮ್ಮ ರಾಮನಾರಾಯಣ್ ಸರ್. ಆ ಹಗಲು ರಾತ್ರಿ ಅವ್ರ ಕೆಲಸ ನಾನು ನೋಡಿದಾಗ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಇವತ್ತಿನ ದಿನಗಳಲ್ಲಿ ಸುಮ್ಮನೆ ಯಾವ್ದೋ ಒಂದು ಚಿಕ್ಕದಾಗಿ ಯಾವ್ದೋ ಒಂದು ಇಪ್ಪತ್ತು ಸೆಕೆಂಡ್ ಐವತ್ತು ಸೆಕೆಂಡ್ ಒಂದೂವರೆ ನಿಮಿಷ ವಿಡಿಯೋ ಮಾಡಿದ್ರೆ ನಾವು ಹಿಡಿಯಕ್ಕಾಗಲ್ಲ ಕೆಲವು ಕಡೆ. ಅಂಥದ್ರಲ್ಲಿ ಪಾಪ ನಮ್ಮ ರಾಮ್ ಸರ್ ಅಷ್ಟು ಎಷ್ಟು ಒಂದು ಆರು ಏಳು ಸಿನಿಮಾ ಡೈರೆಕ್ಷನ್ ಮಾಡಿ ಸುಮಾರು ಒಂದು ಐನೂರು ಸಾಂಗ್ ಬರೆದು ಒಂದು ಐವತ್ತು ಸಿನಿಮಾ ಡೈಲಾಗ್ ರೈಟಿಂಗ್ ಮಾಡಿದ್ರು ಕೂಡ ಇವತ್ತು ಮಗು ಥರ ಯಾವಾಗಲೂ ಸುಮ್ಮನೆ ಲೈಟಾಗಿ ತಲೆ ಕೆರ್ಕೊಂಡು ಇಲ್ಲ ಗುರುವೆ, ಹೌದು ಗುರುವೆ, ಇಲ್ಲ ಗುರುವೆ, ಈ ಥರ ಮಗು ಥರ ಕ್ಯಾರಿ ಮಾಡ್ಕೊ ಬಂದವ್ರು ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನಾನು ಎಷ್ಟೋ ಸತಿ ಊರಲ್ಲಿ ಬೀಗ್ರೂಟ ತಿಥಿ ಅದು ಇದು ಅಂತ ಓಡಾಡ್ತಾ ಇದ್ರೆ ಎಲ್ಲಿದ್ದೀರಾ ಸರ್ ಅಂದ್ರೆ ಎರಡು ಗಂಟೆ ಆದ್ರೂ ಇಲ್ಲ ಕೆಲಸ ಮಾಡ್ತಾ ಇದೀನಿ ಕೆಲಸ ಮಾಡ್ತಾ ಇದೀನಿ ಅಂತಾನೆ ಹೇಳ್ತಾ ಇರ್ತಾರೆ. ಲಿರಿಕಲ್ ವಿಡಿಯೋನು ಅಷ್ಟೇ ಎರಡು ಮೂರು ದಿವಸದಿಂದ ಒಂದು ಮಿನಿಮಮ್ ಒಂದು ಮೂರುವರೆ ನಾಲ್ಕು ಗಂಟೆ ಜಾವ ಗಂಟೆನೂ ಮಲಗೇ ಇಲ್ಲ, ಅಲ್ಲೇ ಕೂತಿದ್ದಾರೆ. ಹಾಗೆ ಇನ್ನು ವಿಶೇಷ ನಮ್ಮ ಇಸ್ಲಾ ಉದ್ದೀನ್ ಸರ್ ಅವರು ಬಂದಿಲ್ಲ, ಅವರು ತುಂಬಾ ಚೆನ್ನಾಗಿ ಅವರು ನಮ್ಮ ಯೋಗರಾಜ್ ಸರ್ ಕುತ್ಕೊಂಡಾಗ ಒಂದು ಒಳ್ಳೆ ಕತೆ ಹುಡ್ತು, ಮನುಗಿದಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ಸಂತೋಷ್ ಸರ್ಗೆಲ್ಲ ಹೇಳಿದ್ಮೇಲೆ ರಾಮ್ ಸರ್ಗೆಲ್ಲ ಹೇಳಿದ್ಮೇಲೆ ಎಲ್ಲ ಕುತ್ಕೊಂಡು ಒಂದು ಒಳ್ಳೆ ಕತೆ ಹುಡ್ತು. ಆ ಕತೆಗೆ ಒಂದು ಡೈಲಾಗ್ ಅಂತ ಬಂದಾಗ ನಮ್ಮ ಆನಂದ್ ಪ್ರಿಯ ಸರ್ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಡೈಲಾಗ್ ನನಗೆ ಗೊತ್ತಿರೋ ಪ್ರಕಾರ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಹೀರೋಯಿನ್ ಅಂತ ಬಂದಾಗ ನಮ್ಮ ಮೌನ ಗುಡ್ಡೆಮನೆಯವರು ತುಂಬಾ ಚೆನ್ನಾಗಿ ಕ್ಯೂಟ್ ಕ್ಯೂಟ್ ಆಗಿ ತರಲೆ ತರಲೆ ತರ ತಕ್ಕ ಸಖತ್ತಾಗಿ ಮಾಡಿದ್ದಾರೆ. ಲವ್ ಸ್ಟೋರಿ ಅಂತ ಪ್ರತಿಯೊಂದು ಸಖತ್ತಾಗಿ ಮಿಂಗಲ್ ಆಗಿದ್ದಾರೆ, ಎಲ್ಲೂ ಕೂಡ ಬೇಜಾರು ಮಾಡಿಸಿಲ್ಲ. ನನಗೆ ಹೇಳೋರು ಏನಾರ ಬೇರೆ ಬೇರೆ ಚಿಕ್ಕ ಪುಟ್ಟದ ಏನಾರ ಲವ್ ಸೀನ್ ಇತ್ತು ಅಂದ್ರೆ ಯಾಕೆ ಭಯನ ಅಂತ ನನಗೆ ಕೇಳ್ತಾ ಇದ್ರು. ರೀ ನಾವು ಹಳ್ಳಿ ಹುಡುಗರು ಯಾಕ್ರಿ ಭಯ ಪಡೋದು ನಾವು ಅಂತ ತುಂಬಾ ಚೆನ್ನಾಗಿ ಕಾಲೆಳ್ಕೊಂಡು ತುಂಬಾ ಎಲ್ಲೂ ಬೇಜಾರಾಗ್ದಾಗೆ ಮಾಡಿದೀವಿ. ಆ, ಈಗ ನಿನ್ನೆವರೆಗೂ ಒಂದ್ ಸ್ವಲ್ಪ ಎಲ್ಲೋ ಆಟ ಆಡ್ಕೊಂಡಿದ್ದೆ. ಈಗ ಒಂಥರ ಹೆಂಗೆ ಅಂದ್ರೆ ಹಳ್ಳಿ ಕಡೆ ಏನೋ ಒಂಥರ ಮದುವೆ ಫಿಕ್ಸ್ ಆದಾಗ ಹೆದರಿಕೆ ಆಗುತ್ತಲ್ಲ ಹಂಗೆ ಈಗ ರಿಲೀಸ್ ಡೇಟ್ ಅನೌನ್ಸ್ಮೆಂಟು ಈ ಬೆಳಗ್ಗೆ ಐದು ಗಂಟೆಗೆ ಎದ್ದು ಕೂತ್ಕೋತೀನಿ, ಯಾಕೆ ಅಂತ ನನಗೂ ಗೊತ್ತಾಯ್ತಾ ಇಲ್ಲ. ಹಂಗಾಗಿ ಈಗ ಪ್ರಮೋಷನ್ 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 ತಲೆಯಲ್ಲಿ ಬರೋದೇ ಒಂದೇ ಪ್ರಮೋಷನ್.
ನಾನು ಅದನ್ನೇ ಹೇಳ್ತಾ ಇದ್ದೆ, ಇನ್ವಿಟೇಷನ್ ಕೊಡಲಿಲ್ಲ ಅಂದ್ರೆ ಯಾರೂ ಬರಲ್ಲ. ಅದು ಇನ್ವಿಟೇಷನ್ ಕೊಡಬೇಕು ಅಂದ್ರೆ ನೀವೆಲ್ಲ ಸಹಕರಿಸಿ ಒಂದು ಮನಸ್ಫೂರ್ತಿಯಿಂದ ಪ್ರೀತಿಯಿಂದ ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿದ್ರೆ ಈ ಸಿನಿಮಾನ ಕರ್ನಾಟಕದಲ್ಲಿ ಮೂಲೆ ಮೂಲೆಗೂ ತಲುಪಿಸ್ಬೋದು. ಇಲ್ಲ ನಾವು ಸುಮ್ಮನೆ ಯಾರಿಗೂ ಹೇಳ್ದಂಗೆ ಮದುವೆ ಆದ್ರೆ ನಾಲ್ಕೇ ಜನ ಬರ್ತಾರೆ, ಇಡೀ ಕರ್ನಾಟಕಕ್ಕೆ ಸಾರಿದ್ರೆ ಇಡೀ ಒಂದು ಐದಾರು ಚೌಟ್ರಿ ಆದ್ರೂ ಸಾಲಲ್ಲ, ಅಷ್ಟು ಜನ ಬರ್ತಾರೆ. ಅದಕ್ಕೆಲ್ಲ ಇಡೀ ಮಾಧ್ಯಮ ಮಿತ್ರರು ದಯಮಾಡಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು ಇಡೀ ಸಿನಿಮಾಕ್ಕೆ ಪ್ರಮೋಷನ್ಗೆ ಅಂತ ಹೇಳ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಈ ಸಿನಿಮಾಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಹಾಗೆ ವೇದಿಕೆ ಮೇಲಿರೋ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತೀನಿ. Thank you.
ಮೂರು ಮುದ್ದಾದ ಮಕ್ಕಳು, ಹೆಣ್ಮಕ್ಳು. ಅದರಲ್ಲೂ ಒಂದು ಮಗುವಿನ ಹುಟ್ಟಿದ ಹಬ್ಬ ಅವತ್ತೇ ಇದೆ ಅಂತ ಕೇಳ್ತೀನಿ. ಆ ಮಗುವಿಗೂ ನನ್ನ ವೈಯಕ್ತಿಕ ಶುಭಾಶಯ. ನೀನಾ ನೀನಾ ಪುಟಣಿ ಇನ್ನೊಂದ ಹೇಳ್ಬೇಕಾ? ಕುಲದಲ್ಲಿ ಕೀಳ್ಯಾವುದು ಅಚ್ಚ ಕನ್ನಡ ಚಲನಚಿತ್ರ ಇದೇ ಮೇ ಇಪ್ಪತ್ತ್ ಮೂರನೇ ತಾರೀಕು, ಮೇ ಇಪ್ಪತ್ತ್ಮೂರು ಮೇ ಇಪ್ಪತ್ತ್ಮೂರು ಮೇ ಇಪ್ಪತ್ತ್ಮೂರಕ್ಕೆ ಬಿಡುಗಡೆ ಆಗುತ್ತೆ. ನೋಡಿ, ಆನಂದಿಸಿ, ಹರಸಿ. Thank you so much.
ಪ್ರತಿಯೋರ್ವ ಸಿನಿಮಾ ಅಭಿಮಾನಿಯಾಗಿರ್ಬೋದು, ಕಲಾರಸಿಕರಾಗಿರ್ಬೋದು, ಎಲ್ಲರಿಗೂ ದೊಡ್ಡಣ್ಣನಂತೆ ಮಾರ್ಗದರ್ಶಕ ಆಗ್ತಿದ್ದಂತ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಪುಷ್ಪ ನಮನವನ್ನ ಸಲ್ಲಿಸುವ ಮೂಲಕ ಚಿತ್ರದ ನಿರ್ಮಾಪಕರಾದಂಥ ಶ್ರೀಯುತ ಸಂತೋಷ್ ಅವರು ಹಾಗೆ ಮೇಡಮ್ ರವರು, ಹಿರಿಯ ಕಲಾವಿದರಾದಂಥ ಶ್ರೀಯುತ ಉಮೇಶ್ ರವರ ಕುಟುಂಬ ಕೂಡ ಈ ಒಂದು ಪುಷ್ಪ ನಮನ ಕಾರ್ಯದಲ್ಲಿ ನಿರತರಾಗಿದೆ. ಕುಲದಲ್ಲಿ ಕೀಳಾವುದು ಚಿತ್ರತಂಡದ ಧ್ವನಿ ಸೇರುಳಿ ಬಿಡುಗಡೆ ಕಾರ್ಯಕ್ರಮ ಈ ಶುಭ ದಿನದಂದು ರಾಜ್ಕುಮಾರ್ ಅವರ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ದಿನದಂದು ನೆರವೇರಿಸಿದ ಒಂದು ಕಾಕತಾಳೀಯಾದ್ರೂ ಕೂಡ ಉದ್ದೇಶವು ಸರಿಯೇ. ಈಗಾಗಲೇ ನುಡಿದಂತೆ ಮೇ ಇಪ್ಪತ್ತ್ ಮೂರರಂದು ಎಲ್ಲ ಚಿತ್ರಮಂದಿರದಲ್ಲೂ ಕೂಡ ಕುಲದಲ್ಲಿ ಇಪ್ಪತ್ಮೂರು ಮೇ ಇಪ್ಪತ್ಮೂರು ಸರಿನಾ ಸರ್? ಇನ್ನೊಂದ್ಸಲ ಹೇಳ ಸರ್.
Yes yes.
May ಇಪ್ಪತ್ತ್ ಮೂರರಂದು ಬೆಳ್ಳಿತೆರೆ ಮೇಲೆ ಬರ್ತಾ ಇದೆ. ಈ ಒಂದು ಸುದಿನದಂದು ಕುಲದಲ್ಲಿ ಕೀಳಾವುದೋ ಚಿತ್ರದ ಧ್ವನಿ ಸುರುಳಿ ನಮ್ಮೆಲ್ಲರ ಎದುರಿಗೆ ಲೋಕಾರ್ಪಣೆಯಾಗಿದೆ. ಅವರ ನಟ, ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಅವರ ಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸ್ತಾ ಅವರ ಹುಟ್ಟಿದ ಹಬ್ಬವನ್ನ ನಮ್ಮ ಚಿತ್ರತಂಡ ಆಚರಿಸ್ತಾ ಇದೆ. Birthday to you, happy birthday to you. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕುಲದಲ್ಲಿ ಕೀಳಾವುದೋ ಚಿತ್ರತಂಡ ಆಚರಿಸ್ತಾ ಇದೆ.
ಇಂಥ ಒಂದು ಸವಿ ಕ್ಷಣಗಳಲ್ಲಿ ಚಪ್ಪಾಳೆ ಹೊಡೆದ್ರೆ ರಕ್ತ ಸಂಚಾರ ತುಂಬಾ ಚೆನ್ನಾಗಾಗುತ್ತೆ. ರಕ್ತ ಸಂಚಾರ ತುಂಬಾ ಚೆನ್ನಾಗಾದ್ರೆ ಹೃದಯ ಸಂಬಂಧಿ ಕಾಯಿಲೆಗಳು ಯಾವುದು ಬರೋದಿಲ್ಲ, ಉಸಿರಾಟ ತುಂಬಾ ಚೆನ್ನಾಗಾಗ್ತದೆ. ಮೂರಲ್ಲ ನೂರು ಕೊರೋನಾಗಳು ಬಂದರೂ ಕೂಡ ನಮ್ಮನ್ನ ಅಲುಗಾಡ್ಸೋಕ್ಕಾಗೋದಿಲ್ಲ. ಹಾಗಾಗಿ ಚಪ್ಪಾಳೆ ಹೊಡೆಯುವಂತ ಸಂದರ್ಭದಲ್ಲಿ ಚಪ್ಪಾಳೆ ಹೊಡಿತಾ ಇರಬೇಕು, ನಮ್ಮ ರಕ್ತ ಸಂಚಾರವನ್ನ ಸುಗಮದಲ್ಲಿ ಸಾಗಿಸ್ಬೇಕು ಅಂತ ಹೇಳ್ತಾ ಹಿರಿಯ ಕಲಾವಿದರು ಆದಂತ ಮುತ್ಸಜ್ಜಿಗಳು, ಹಾಸ್ಯ ಕಲಾವಿದರು ಆದಂತ ಶ್ರೀಯುತ ಉಮೇಶ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಈ ಮೂಲಕ ಅರ್ಪಿಸೋಣ.